ಪ್ರಿಯ ಬಂಧುಗಳೇ, ಇಂದು ನಾವು ಕಾಲದ ಹಾದಿಯಲ್ಲೊಂದು ಅಸಾಧಾರಣ ಪ್ರಯಾಣ ಮಾಡೋಣ. ಜಗತ್ತಿನ ಅತಿ ಪ್ರಾಚೀನ ಮತ್ತು ಮಹಾನ್ ಶಿಕ್ಷಣ ಕೇಂದ್ರಗಳಲ್ಲಿ ಒಂದಾದ ನಾಲಂದಾ ವಿಶ್ವವಿದ್ಯಾಲಯದತ್ತ ಸಾಗೋಣ. ಆಧುನಿಕ ವಿಶ್ವವಿದ್ಯಾಲಯಗಳಿಗೂ ಮುಂಚೆ ಭಾರತದಲ್ಲಿ ಜ್ಞಾನ, ಶಾಂತಿ ಮತ್ತು ಮಾನವೀಯತೆ ಬೆಳಗುತ್ತಿದ್ದ ಸ್ಥಳವೇ ನಾಲಂದಾ ವಿಶ್ವವಿದ್ಯಾಲಯ. ನಾಲಂದಾ ಒಂದು ಕೇವಲ ಕಟ್ಟಡವಲ್ಲ, ಅದು ದೊಡ್ಡ ಶಿಕ್ಷಣ ನಗರವಾಗಿತ್ತು. ಬಾಗಿಲು ದಾಟುತ್ತಿದ್ದಂತೆಯೇ ಎತ್ತರದ ಇಟ್ಟಿಗೆ ಗೋಡೆಗಳು, ವಿಶಾಲ ಮೈದಾನಗಳು, ತೋಟಗಳು ಮತ್ತು ತಣ್ಣನೆಯ ಕೆರೆಗಳು ಕಾಣಿಸುತ್ತಿದ್ದವು. ಅದರೊಳಗೆ ಪಾಠಶಾಲೆಗಳು, ವಿದ್ಯಾರ್ಥಿ ನಿಲಯಗಳು, ಧ್ಯಾನ ಮಂದಿರಗಳು ಮತ್ತು ಗ್ರಂಥಾಲಯಗಳು ಇದ್ದವು. ಇವು ಎಲ್ಲವೂ ಕೆಂಪು ಇಟ್ಟಿಗೆಯಿಂದ ನಿರ್ಮಿಸಲ್ಪಟ್ಟಿದ್ದವು. ಇಂದಿಗೂ ಆ ಗೋಡೆಗಳು ನಮ್ಮ ಅತೀತವಾದ ಜ್ಞಾನದ ಸಾಕ್ಷಿಗಳಾಗಿ ನಿಂತಿವೆ. ಭಾರತದ ವಿವಿಧ ಭಾಗಗಳಿಂದಲೂ, ಚೀನಾ, ಟಿಬೆಟ್, ಕೊರಿಯಾ ಮುಂತಾದ ದೇಶಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಬಂದು ಅಧ್ಯಯನ ಮಾಡ್ತಿದ್ದರು. ಅವರು ಕೇವಲ ಪುಸ್ತಕ ಜ್ಞಾನಕ್ಕಾಗಿ ಅಲ್ಲ, ಶಾಂತಿ, ನೀತಿ ಮತ್ತು ಅರಿವಿನ ಜೀವನವನ್ನು ಅರಿತುಕೊಳ್ಳಲು ಬಂದವರಾಗಿದ್ದರು. ನಾಲಂದಾದಲ್ಲಿ ಜೀವನ ಬಹಳ ಸರಳ ಮತ್ತು ಶಿಸ್ತಿನವಾಗಿತ್ತು. ಬೆಳಿಗ್ಗೆ ಧ್ಯಾನದಿಂದ ದಿನ ಪ್ರಾರಂಭವಾಗ್ತಿತ್ತು. ಆ ನಂತರ ಪಾಠಗಳು, ವಿಚಾರ ಸಂಕಿರಣಗಳು, ಚರ್ಚೆಗಳು ನಡೆಯುತ್ತಿದ್ದವು. ಇಲ್ಲಿ ಕಲಿಕೆಯ ಉದ್ದೇಶ ಕೇವಲ ಓದುವ ಅಥವಾ ಪದವಿ ಪಡೆಯುವುದಲ್ಲ, ವ್ಯಕ್ತಿತ್ವ ವಿಕಾಸ, ಕರುಣೆ ಮತ್ತು ಜೀವನದ ಅರ್ಥ ಅರಿಯುವ ಪ್ರಯತ್ನವಾಗ್ತಿತ್ತು. ಗುರುಗಳು ವಿದ್ಯಾರ್ಥಿಗಳನ್ನು ಧೈರ್ಯ, ಸಹನೆ ಮತ್ತು ಪ್ರೀತಿಯಿಂದ ಮಾರ್ಗದರ್ಶನ ಮಾಡ್ತಿದ್ದರು. ವಿದ್ಯಾರ್ಥಿಗಳು ಗುರುಗಳನ್ನು ಗೌರವಿಸ್ತಿದ್ದರು. ಅವರು ಒಟ್ಟಾಗಿ ಊಟ ಮಾಡ್ತಿದ್ದರು, ಕೆಲಸ ಹಂಚಿಕೊಂಡು ಮಾಡ್ತಿದ್ದರು, ಮೌನದಲ್ಲಿಯೇ ಮನಸ್ಸು ಶಾಂತಗೊಳಿಸುತ್ತಿದ್ದರು. ನಾಲಂದಾ ಅತಿ ದೊಡ್ಡ ಹೆಮ್ಮೆ ಅದರ ಪುಸ್ತಕಾಲಯಗಳು ಮತ್ತು ಗ್ರಂಥಾಲಯಗಳು. ಇಲ್ಲಿ ಸಾವಿರಾರು ಗ್ರಂಥಗಳಿದ್ದವು ಎಂದು ಹೇಳಲಾಗುತ್ತದೆ. ಅಲ್ಲಿ ಕಲಿಕೆಯ ವಿಷಯಗಳು ಯಾವಾಗಿದ್ದಂದರೆ ತತ್ವಶಾಸ್ತ್ರ, ತಾರ್ಕಿಕತೆ, ವೈದ್ಯಶಾಸ್ತ್ರ, ಗಣಿತ, ಜ್ಯೋತಿಷ್ಯಶಾಸ್ತ್ರ, ಭಾಷೆ ಮತ್ತು ಕಲೆ. ಅವುಗಳಿಗೆ ರತ್ನಸಾಗರ, ಧರ್ಮಗಂಜ ಎಂಬ ಅರ್ಥಪೂರ್ಣ ಹೆಸರುಗಳಿದ್ದವು. ಅಂದಿನ ಕಾಲದಲ್ಲಿ ಸಾವಿರಾರು ಪಂಡಿತರು ಇಲ್ಲಿ ಕುಳಿತು ಓದುತ್ತಿದ್ದರು, ಬರೆಯುತ್ತಿದ್ದರು ಮತ್ತು ಹೊಸ ಜ್ಞಾನವನ್ನು ರಚಿಸುತ್ತಿದ್ದರು. ಇಂದಿಗೂ ಆ ಇಟ್ಟಿಗೆ ಗೋಡೆಗಳನ್ನು ನೋಡಿದಾಗ ಅಲ್ಲಿ ಹರಿದ ಜ್ಞಾನದ ವಾತಾವರಣವನ್ನು ನಾವು ಅನುಭವಿಸಬಹುದು.
ಅನೇಕ ಶತಮಾನಗಳ ನಂತರ ಕಾಲದ ಹೊಡೆತದ ನಾಲಂದಾದ ಮೇಲೆ ಬಿದ್ದಿತು. ಆಕ್ರಮಣಗಳು ಮತ್ತು ಸಾಮಾಜಿಕ ಬದಲಾವಣೆಗಳಿಂದಾಗಿ ಈ ಮಹಾವಿದ್ಯಾಪೀಠ ನಾಶವಾಯಿತು. ಅದರ ಅತಿ ದೊಡ್ಡ ಪುಸ್ತಕಾಲಯಗಳು ಬೆಂಕಿಗೆ ಆಹುತಿಯಾದವು. ಇಂದಿನ ನಾಲಂದ ಶಾಂತವಾದ ಅವಶೇಷಗಳ ತಾಣ. ಎತ್ತರದ ಗೋಡೆಗಳು, ಕುಸಿದ ಗುಡ್ಡಗಳು, ಧ್ಯಾನ ಮಂದಿರಗಳ ಅವಶೇಷಗಳು ಇವುಗಳು ಹಿಂದಿನ ಚೈತನ್ಯದ ನೆನಪನ್ನು ತರುತ್ತದೆ. ಅಲ್ಲಿ ನಡೆದ ನಾಶವು ದುಃಖಕರವಾದರೂ ಜ್ಞಾನದ ಅರಿವು ಇಂದಿಗೂ ಜೀವಂತವಾಗಿದೆ. ಅನೇಕ ವರ್ಷಗಳ ನಂತರ ಪುರಾತತ್ವ ತಜ್ಞರು ಈ ಸ್ಥಳವನ್ನು ಪುನಃ ಕಂಡುಹಿಡಿದರು. ಇಂದಿಗೆ ನಾಲಂದ ವಿಶ್ವದ ಜನರ ಪ್ರೀತಿಯ ತಾಣವಾಗಿದೆ. ಅದು ನಮಗೆ ಹೇಳುತ್ತದೆ, ಕಟ್ಟಡಗಳು ನಾಶವಾಗಬಹುದು, ಆದರೆ ಜ್ಞಾನ ಎಂದಿಗೂ ನಾಶವಾಗುವುದಿಲ್ಲ. ನಾಲಂದ ನಮಗೆ ಒಂದು ಶಾಶ್ವತ ಪಾಠ ಕೊಡುತ್ತದೆ. ನಾವು ಕಲಿಯಬೇಕಾದದ್ದು ಕೀರ್ತಿ ಅಥವಾ ಹಣಕ್ಕಾಗಿ ಅಲ್ಲ, ಅರ್ಥ, ಅರಿವು ಮತ್ತು ಕರುಣೆಗಾಗಿ. ಸತ್ಯ ಮತ್ತು ದಯೆಯಿಂದ ಬೆಸೆಯಾದ ಜ್ಞಾನವೇ ಶಾಶ್ವತ ಬೆಳಕು. ಸ್ನೇಹಿತರೆ, ನೀವು ಯಾವಾಗಲಾದರೂ ಬಿಹಾರ ರಾಜ್ಯಕ್ಕೆ ಹೋದರೆ ನಾಲಂದ ಅವಶೇಷಗಳನ್ನು ಭೇಟಿಯಾಗ್ರಿ. ಆ ಶಾಂತ ಗಾಳಿಯು, ಈ ಇಟ್ಟಿಗೆಯ ಗೋಡೆಗಳ ನಡುವಿನ ನಿಶಬ್ದತೆಯು ಹಿಂದಿನ ಮಹಾನ್ ಗುರುಗಳ ಮತ್ತು ವಿದ್ಯಾರ್ಥಿಗಳ ಕಥೆಗಳನ್ನು ಕಿವಿಗೆ ಕರೆದೊಯ್ಯುತ್ತದೆ. ಅವು ನಮಗೆ ನೆನಪಿಸುತ್ತವೆ, ನಿಜವಾದ ವಿದ್ಯೆ ಎಂದರೆ ಅಹಂಕಾರವಿಲ್ಲದೆ ಕಲಿಯುವುದು ಮತ್ತು ಕರುಣೆಯಿಂದ ಬದುಕುವುದು. ನೀವೆಲ್ಲರೂ ಆರೋಗ್ಯವಾಗಿರ್ರಿ, ಸಂತೋಷವಾಗಿರ್ರಿ. ನಿಮ್ಮೆಲ್ಲರೂ ನಿಮ್ಮ ಕುಶಲ ಕಮ್ಮದಿಂದ ಪುಣ್ಯ ಸಂಪಾದಿಸಲಿ. ನಮೋ ಬುದ್ಧಾಯ.